ವೀಕ್ಷಕರೇ ನಮಸ್ಕಾರ. Magadi jatre ಮತ್ತೊಂದು ವಿಡಿಯೋ ನಿಮಗೋಸ್ಕರ. ಇವತ್ತು ಬುಧವಾರ. ಇವತ್ತು ಕೂಡ ತುಂಬು ಜಾತ್ರೆ ಇದೆ. ಹಾಂ, ಏನು ಕದಲಿಲ್ಲ, ವ್ಯಾಪಾರಗಳು ಇವತ್ತು ಕೂಡ ಜೋರಾಗಿ ನಡೀತಾ ಇದ್ದಾವೆ. ಸೊ ಈ ವರ್ಷ ಭರ್ಜರಿ ಜಾತ್ರೆ ಅಂತ ಹೇಳ್ಬೋದು. ಭರ್ಜರಿಯಾಗಿ ಸೇರಿದೆ ಈ ವರ್ಷ Magadi jatre. ವರ್ಷ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಸೇರಿದೆ. ರೈತರೆಲ್ಲ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದಲೂ ಕೂಡ ಬಂದಿದ್ದಾರೆ. ತಮಿಳ್ನಾಡವರು ತುಂಬ ಜನ ಬಂದಿದ್ದಾರೆ. ಸೊ ಈ ವರ್ಷದ ಭರ್ಜರಿ ಜಾತ್ರೆಯ ಒಂದು ವಿಡಿಯೋ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನೀವು ಕೂಡ ಭರ್ಜರಿಯಾಗಿ ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಅಣ್ಣ, ಯಾವರು ಇವು?
ನಮ್ಮವೇ ಅಲ್ಲಿ ಮದ್ದೂರು.
ಮದ್ದೂರಲ್ಲ? ಬಾ ಅಣ್ಣ ಸ್ವಲ್ಪ ಅಲ್ಲಿ. ಮದ್ದೂರು. ಆ ಮಧ್ಯೆ ನಿಂತ್ಕೋಣ. ನಿಮ್ಮ ಹೆಸರು ಅಣ್ಣ?
ದೊಡ್ಡಣ್ಣ.
ದೊಡ್ಡಣ್ಣ. ಮದ್ದೂರು ಹತ್ರ ಯಾವರು?
ಅರಕನಹಳ್ಳಿ, ಮದ್ದೂರು ತಾಲೂಕು, ಅರಕನಹಳ್ಳಿ, ಆತ್ಕೂರು ಹೋಬ್ಳಿ.
ಹರಪನಹಳ್ಳಿ ಅಂತನಾ? ಹಾಂ ಹಾಂ. ಎಷ್ಟೆಲ್ಲಾಗವೆ ವ್ಯಾಪಾರ?
ಎರಡಲ್ಲು. ವ್ಯಾಪಾರ ಒಂದು ಮೂವತ್ತು, ಎರಡು ಮೂವತ್ತು.
ಎರಡು ಮೂವತ್ತು ಹೇಳ್ತೀರಾ?
ಆಗಾಗ ಎರಡು ಮೂವತ್ತು ಕೊಟ್ಬಿಟ್ಟಿದ್ವಿ.
ಆಗೋದ್ವಾ? ಹಾಂ. ಎಷ್ಟು ಹೊಡಿತಾ ಇದ್ದೀರಾ ಒಟ್ಟು?
ನಾವೊಂದು ಮೂರು ನಾಲ್ಕು ಏರ್ ಬಂದಿದ್ದು.
ಹಾಂ, ಎಲ್ಲ ಎಲ್ಲ ವ್ಯಾಪಾರ ಆಗೋದ್ವಾ?
ಹಾಂ, ಎಲ್ಲ ಆಗಬೇಕು.
ಹಾಂ, ಪರ ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತೀವಿ ಈ ವರ್ಷ.
ಹಾಂ, ಸುಮಾರಾಗಿ ಆಗದು. ಹಾಂ ಹಾಂ, ಯಾವ ಚೆನ್ನಾಗವೆ ಗಾಡಿಗೆ, ಉಕ್ಕೆಗೆಲ್ಲವ.
ಹಾಂ, ಕೆಲಸಕ್ಕೆಲ್ಲ ಹೆಂಗಿದಾವೆ ಇವು? ಹಾಂ, ನೀವೆಲ್ಲ ಮಳ್ಳೆಲ್ಲ ಹೊಡಿತೀರಲ್ಲ ಆ ಕಡೆ ಎಲ್ಲ?
ಹಾಂ, ಮಳ್ಳು ಹೊಡಿಯಲ್ಲ ನಾವು, ಎಲ್ಲ ಉಕ್ಕೆ.
ಹಾಂ, ಕ ಓಕೆ.
ಹಾಂ,
ಹಾಂ, ಎಲ್ಕೂ ಹೋತವೆ ಹೇಳ್ರಿ, ಇವೇನು ಕಬ್ಬು ಕಬ್ಬು ಹೊಡೆದ್ರು ಹೋಗ್ತವೆ.
ಎಲ್ಕ ಎಲ್ಕ ಹೊಡಿ. ಹಾಂ ಹಾಂ ಹಾಂ, ಎಲ್ಕ ಹೋಯ್ತಾರೆ.
ಹಾಂ, ಏನಕ್ಕೂ ಜಗ್ಗಲ್ಲ ಇವು.
ಹಾಂ ಹಾಂ
ಹಾಂ, ಚೆನ್ನಾಗಿದ್ದಾವೆ. ವರ್ಷ ವರ್ಷ ಬರ್ತೀರಾ ಮಾಗಡಿಗೆ?
ಹಾಂ, ವರ್ಷ ಬರ್ತೀವಿ ಸರಿ.
ಹಾಂ, ಇದಾದ್ಮೇಲೆ ಯಾವ ಜಾತ್ರೆ ನೆಕ್ಸ್ಟು?
ಇದಾದಮೇಲೆ ನಮ್ಮ ಮದ್ದೂರು.
ಯಾವಾಗ ಅದು?
ಈಗ ಈಗ ಇನ್ನೂ ಒಂದು ತಿಂಗಳು ಬೇಕು.
ಎಷ್ಟು?
ಹದಿನಾರು ಹದಿನಾರು
ಹದಿನಾರಕ್ಕೆ ಸೇರುತ್ತಾ? ಹೌದೇನು? Okay okay. ಹಾಂ, ಅವು ಕರುಗಳು ಆಗೋದ್ವಾ?
ಹಾಂ, ಅವು ಆಗಬೇಕು.
ಎಷ್ಟಾದವು?
ನಲವತ್ತೈದು.
ನಲವತ್ತೈದು.
ಚೆನ್ನಾಗಿದ್ದಾವೆ. ಏ ಸಾಕೊಂಡು ಒಳ್ಳೆ ಕರುಗಳು. ಇನ್ನೂ ಎಷ್ಟು, ಎರಡು ಮೂರು ದಿನ ಇರ್ತೀರಾ ನೀವೆಲ್ಲ?
ಹಾಂ, ಇನ್ನು ಇವತ್ತು ನಾಳೆಗಿಂತ ಇರ್ತೀವಿ.
ನಾಳೆ? ಹಾಂ ಹಾಂ, ನಾಳೆವರೆಗೂ ಫುಲ್ ಇರುತ್ತೆ ಜಾತ್ರೆ ಎಲ್ಲ.
ನಾಳೆ.
ಅದೇ. ಯಾವ್ರವು ಸ್ವಾಮಿ? ಹಾಂ ಹಾಂ ಹಾಂ. ಒಂದೇ ಅಲ್ಲಿ ಹಾಕಿದಲ್ಲ, ಎಷ್ಟು ಹೇಳ್ತೀರಾ? ತೊಂಬತ್ತು. ಎಷ್ಟು ಕೇಳ್ತಾರೆ? ನೀವು ಕೇಳ್ತಾ ಇಲ್ಲ? ಹಾಂ ಹಾಂ. ಚೆನ್ನಾಗಿದೆ ಬೇಡ್ರಿ, ಚೆನ್ನಾಗಿ ಸಾಕಿದ್ದೀರಾ.
ವ್ಯಾಪಾರ ಅಲ್ವಾ? ಎಷ್ಟು ಹೇಳ್ತಾರೆ? ಒಂದು ಐದು. ಅಣ್ಣ ಯಾವ್ರವು?
ಮಂಡ್ಯ ಪಕ್ಕ ಅಣ್ಣ,
ಮಂಡ್ಯ ಅಥವಾ ಯಾವರು ಮಂಡ್ಯ?
ಹೊನಗಳ್ಳಿ ಮಠ, ಅನ್ಕೆರೆ ಅನ್ಕೆರೆ ಪಕ್ಕ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ. ಎರಡಲ್ಲ?
ಇಲ್ಲ ಅಣ್ಣ, ಇದಾಗೈತೆ, ಅದಾಗಿಲ್ಲ.
ಇನ್ನೂ ಆಗಿಲ್ಲ. ಹಾಂ ಹಾಂ. ವ್ಯಾಪಾರ
ಎರಡು ಮೂವತ್ತು ಹೇಳ್ತಾವಣ್ಣ.
ಚೆನ್ನಾಗಿದೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಬನ್ನಿ ಸ್ವಲ್ಪ
Seven two zero four seven two zero four triple one three zero three.
ಜೋರಾಗಿ ಹೇಳಿ. ನಿಮ್ಮ ಹೆಸರು?
Shivu ಅಂತ.
ಶಿವ. ಚೆನ್ನಾಗಿದ್ದಾವೆ. ಶೋಕಿಗೂ ಆತವೆ, ಕೆಲಸಕ್ಕೂ ಆತವೆ. ಇಲ್ಲೊಂದು ಬಿತ್ತನೆ ಇದೆ, ಯಾರೂ ಇಲ್ಲ ಅಲ್ಲಿ ಕೇಳೋಣ ಅಂದರೆ. ಸೊ ಅಟ್ಲೀಸ್ಟ್ ನಮ್ಮ ವೀಕ್ಷಕರಿಗೆ ತೋರಿಸೋಣ. ರೇಟ್ ಕೇಳೋಕ್ಕಾಗಲಿಲ್ಲ ಅಂದ್ರೂ ನಾವು ವೀಕ್ಷಕರು ನೋಡಲಿ ಒಂದು ಸರಿ ಆ ಬಿತ್ತನೆ ಹೋರಿನ ಅಂತ.
ಇಲ್ಲಣ್ಣ, ಸೇತು ತಗೊಂಡೋದ್ನಲ್ಲ.
ಅಣ್ಣ ಯಾವ್ರವಣ?
ಸರ್ ಚುಂಚನಗಿರಿ
ಓ ನೀವೇನಾ? ಎಷ್ಟು ಹೊಡಿದಾವೆ ಇವತ್ತು?
ಅಣ್ಣ.
ಎಷ್ಟು ಹೊಡಿತಾ ಇದ್ದೀರಾ?
ನಾ ಮೂವತ್ತು ಜೋಡಿ ತಂದಿದ್ದು, ಒಂದು ಹದಿನೈದು ಜೋಡಿ ಕೊಟ್ಟಿದ್ದೀವಿ, ಇನ್ನೊಂದು ಹತ್ತು ಹದಿನೈದು ಜೋಡಿ ಆಯ್ತು.
ಹಾಂ, ಓಹ್ ಪರವಾಗಿಲ್ಲ, ವ್ಯಾಪಾರ ಆಗಿದೆ ಚೆನ್ನಾಗಿ.
ಪರವಾಗಿಲ್ಲ ಅಣ್ಣ, ವ್ಯಾಪಾರ ಚೆನ್ನಾಗಾಯ್ತು.
ಹಾಂ, ನೀವು ಸಿದ್ಧಗಂಗೆ ಬರ್ತೀರಾ, ಎಲ್ಲ ಕಡೆ ಬರ್ತಾ ಇರ್ತೀರಾ ನೀವು?
ಎಲ್ಲ ಕಡೆ ಜಾತ್ರೆಯಲ್ಲಿ ಇರ್ತೀವಿ ಸರ್.
ಹೌದೌದು. ನಿಮ್ಮ ಹೆಸರು ಹೇಳೋಣ ಇನ್ನೊಂದು ಸರಿ.
ಪಾಂಡು ಪಟೇಲ್ ಅಂದ್ಬಿಟ್ಟು, ಆದಿಚುಂಚನಗಿರಿಯಿಂದ.
ಪಾಂಡವ ಪಟೇಲ್, ಚುಂಚನಗಿರಿನೇನಾ? ಅಲ್ಲಿ ನಿಮ್ಮ ಸಂತೆಗೂ ಬರ್ತಾ ಇರ್ತೀವಿ ಜೋಡಗಟ್ಟೆಗೆ,
ಹೌದು ಹೌದು, ನಾವು ಯಾವಾಗ ವಾರ ವ್ಯಾಪಾರಸ್ಥರು, ವಾರ ವಾರ ಒಂದು ಇಪ್ಪತ್ತು ಜೊತೆ ಮೂವತ್ತು ಜೊತೆ ತರ್ತೀವಿ ನಾವು.
ಅಲ್ಲಿ ಇರ್ತೀರಾ? ಹೌದಾ?
ಹಾಂ
ಹಾಂ, ಸೂಪರ್. ಎಲ್ಲ ಕರುಗಳು ಇದ್ದಾವೆ, ಎತ್ತುಗಳು ಇದ್ದಾವೆ, ಎಲ್ಲ ಎಲ್ಲ ಇದ್ದಾವೆ, ಎಲ್ಲ ಥರನೂ ಇರುತ್ತೆ.
ಹಾಂ, ಎತ್ತು ದನ ಎಲ್ಲ ಥರ ಒಂದು ತರ್ತೀವಿ. ಹಾಂ ನೋಡಿ, ಅಷ್ಟು ಸೈಜಿಂದ ಚಿಕ್ಕ ಚಿಕ್ಕವೆಲ್ಲ ತರ್ತೀವಿ.
ಹಾಂ, ಅದೇ. ಮೊಬೈಲ್ ನಂಬರು ಸರಿ ಅಣ್ಣ.
Eight seven six two four seven six double zero six.
ಹಾಂ ಹಾಂ ಹಾಂ. ಯಾವಾಗ ಯಾವಾಗಲೂ ಇರುತ್ತೆ ನಿಮ್ಮ ಮನೆಯಲ್ಲಿ?
ಹ್ಞೂ, ಯಾವಾಗಲೂ ವಾರ ಎಲ್ಲ ಇರ್ತದೆ.
ಹಾಂ, ಇರ್ತವೆ. ಬೇಕು ಅಂತ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹೌದು ಹೌದು
ಹಾಂ, ಇವೆಲ್ಲ ಏನು ಇದೇನು ರೇಟ್ ಇದೆ ಇದು?
ಸರ್.
ಇವೇನು ರೇಟ್ ಆಗುತ್ತೆ?
ಸರ್ ಅವು ಒಂದು ಲಕ್ಷ ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀವಿ, ಒಂದು ಹತ್ತು ಕೇಳಿದ್ದಾರೆ.
ಹಾಂ ಹಾಂ ಹಾಂ. ಒಂದೊಂದು ಕೇಳಿದಾರಾ? ಚೆನ್ನಾಗಿದೆ ನೋಡಿರಿ. ಎಲ್ಲ ಒಳ್ಳೆ ತಳಿಗಳೇ, ಒಳ್ಳೆ ಜಾತಿಗಳು ಇದ್ದಾವೆ.
ಎಲ್ಲ ಹಳ್ಳಿಕಾರೇ ತರೋದು ನಾವು.
ಅದೇ ಅದೇ. ಹಾಂ, ಒಳ್ಳೆ ಜಾತಿನೇ ನೋಡ್ಕೊತಾ ಬರ್ತೀರಾ. ಇವೆಷ್ಟಾಗುತ್ತಣ್ಣ ಇವು?
ಅವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು.
ಇನ್ನು ಮೂರು ದಿನ ಇರ್ತೀರಲ್ಲ?
ಇನ್ನೂ ಮೂರು ದಿನ ಇರುತ್ತೆ.
ಅದೇ, ಇನ್ನು ಇವತ್ತು ನಾಳೆ ಫುಲ್ ಜಾತ್ರೆ ಹೆಂಗೆ ಇರುತ್ತೆ
ಹಿಂಗೆ ಇರುತ್ತೆ ಇವತ್ತು ನಾಳೆ ನಾಡಿದ್ದು.
ನಾಡಿದ್ದು.
ಶುಕ್ರವಾರ ಶನಿವಾರ ಗಂಟೆ ಇರುತ್ತೆ ಜಾತ್ರೆ.
ಅದೇ ಅಲ್ವಾ? ಎಲ್ಲ ಬರೋದಿದ್ರೆ ಇವತ್ತು ನಾಳೆ ಬಂದರೆ ಹಾಂ ಬರ್ಬೋದು.
ಬನ್ನಿ, ಬರ್ಬೋದು.
ಹ್ಞೂ ಆಯ್ತಣ್ಣ.
ಬೋಟ್ಗಳು ಇರ್ತಾವ.
ಹಾಂ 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 ಅಲ್ಲಿ ಹಾಕಿದಾವ ಅವು?
ಹಾಂ, ಎರಡಲ್ಲ.
ಎರಡಲ್ದು ರೇಟು
ರೈತ ಒಂದು ನಲ್ವತ್ತು ಅಂತ.
ಒಂದು ನಲವತ್ತು. ಎಷ್ಟು ಮಾರಿದ್ರಿ ಆಗಲೇ?
ನಾಳೆ ಒಂದು ಮೂರು ಜೊತೆ ಮಾಡ್ತೀವಿ.
ಮೂರು ಜೊತೆ ಮಾರಿದ್ರಿ. ಪರವಾಗಿಲ್ಲ, ವ್ಯಾಪಾರ ಆಗ್ತದೆಯಲ್ಲ?
ಪರವಾಗಿಲ್ಲ ವ್ಯಾಪಾರ.
ಹಾಂ ಹಾಂ ಬಟ್ ಇವತ್ತು ಜಾತ್ರೆ ಮಾತ್ರ ಚೆನ್ನಾಗಿ ಸೇರಿದೆ ಈ ವರ್ಷ, ಭರ್ಜರಿ ಸೇರಿದೆ.
ಹಾಂ, ಜಾತ್ರೆ. ಬಾ ಜಾತ್ರೆ ಸರ್.
ಅದೇ ಅದೇ ವರ್ಷ ವರ್ಷಕ್ಕಿದ್ದಲೂ ಚೆನ್ನಾಗಿ ಸೇರಿದೆ. ಹಾಂ, ಜೋಡಗಟ್ಟೆಯವರಾ? ಹಾಂ ಹಾಂ ಎಲ್ಲ ನೀವೆಲ್ಲ ಅಕ್ಕಪಕ್ಕ ಎಲ್ಲ ಅಲ್ಲೇ ಇದ್ದೀರಾ? ಹಾಂ, ಎಷ್ಟಲ್ಲಾಗವೆ?
ಆರಾರು
ಆರಲ್ಲು. ವ್ಯಾಪಾರ?
ಒಂದೂವರೆ.
ಹಾಂ, ಕೆಲಸಕ್ಕೆಲ್ಲ ಭಾರಿ ಇದಾವೆ ಬಿಡ್ರಿ.
ಹಾಂ ಹಾಂ
ಹಾಂ, ಎಲ್ಲ ಕೆಲಸ ಮಾಡಿದ್ದೀರಾ ನೀವು?
ಹಾಂ ಹಾಂ ಮಾಡೋದು.
ಹಾಂ, ಚೆನ್ನಾಗಿದೆ. ಈ ಜಾತ್ರೆ ಟೈಮಲ್ಲಿ ಜೋಡಗಟ್ಟೆ ಅದು ನಡೀತಿರ್ತದಾ?
ಹಾಂ, ಸಂತೆ ಭಾನುವಾರ ಭಾನುವಾರ.
ಅದೇ ಅದೇ ಅದ್ರ ಪಾಡಿಗೆ ಅದು ನಡೀತಾ ಇರ್ತದೆ.
ಹಾಂ, ಒಂದೊಂದು ದಿವಸ ಅಷ್ಟೇ ಅದು.
ಅದೇ ಅದೇ ಅಲ್ಲಿ ಬರ್ತೀರಾ ವಾರಕ್ಕೊಂದು ದಿವಸ?
ವಾರಕ್ಕೊಂದು, ಹಾಂ ವಾರಕ್ಕೊಂದು ದಿವಸ.
ಹಾಂ, ಜಾತ್ರೆಗೂ ಸಂತೆಗೂ ಏನು ವ್ಯತ್ಯಾಸ ನಿಮಗೆ ನಿಮ್ಮದು ಅನುಭವದಲ್ಲಿ?
ಏನಿಲ್ಲ, ವ್ಯಾಪಾರ ನಡೀತಾ ಇರ್ತದೆ.
ಹಾಂ
ನಾವು ಇದೇ ಹಂಗೆ ಬಿಸ್ನೆಸ್ ಮಾಡ್ತಾ ಇರೋದು, ಒಂದು ಜೊತೆ ತರೋದು ಮಾರೋದು ಅಷ್ಟೇ.
ಹಾಂ ಮಾರೋದು. ಜಾತ್ರೆ ಬಂದು ಇದೊಂದು ಸಡಗ ಸಡಗರ ಬೇರೆ ಅಲ್ವಾ ಇದು?
ಹಾಂ ಹಾಂ, ಸಂಭ್ರಮ ಬೇರೆ ಅದು.
ಈ ಸಂಭ್ರಮ ಬೇರೆ. ಸ ಹಾಂ, ಸಂತೆಯಲ್ಲಿ ಅದು ಸಂಭ್ರಮ ಇರಲ್ಲ.
ಹಾಂ ಹಾಂ, ಇಲ್ಲ ಇರಲ್ಲ.
ಅದೇ ಅದೇ ಇಲ್ಲಿ ಬಂದು ಇಲ್ಲಿ ಮೂರ್ನಾಲ್ಕು ದಿನ ಇರ್ತೀರಾ, ಇಲ್ಲೇ ಅಡುಗೆ ಮಾಡಿಕೊಂಡು.
ಹಾಂ ಹಾಂ, ನಾಲ್ಕೈದು ದಿವಸ ಇರ್ತೀವಿ. ಹಾಂ, ನಾಲ್ಕೈದು ದಿವಸ.
ಹಾಂ, ಅದೇ ಸಂತೆ ಅಂದರೆ ಅದು ವ್ಯಾಪಾರ ಅಷ್ಟೇ.
ಹಾಂ ಹಾಂ, ಎಲ್ಲ ಒಂದೊಂದೇ ದಿವಸ ಅದು ಸಂತೆ ಒಂದೊಂದೇ ದಿವಸ.
ಅದೇ ಅದೇ ಹಾಂ
ಹಾಂ ಹಾಂ
ಅಲ್ವಾ? <laughs> ಇದು ಶೋಕಿ, ಇದು ಬೇರೆ.
ಹಾಂ ಹಾಂ, ಅಷ್ಟೇ ಅಷ್ಟೇ.
ವರ್ಷಕ್ಕೊಂದ್ಸರಿ ಬಂದು ನಿಮ್ಗೆ ರಿಲ್ಯಾಕ್ಸು. ಹಾಂ, ಎಲ್ಲರ ಜೊತೆ ಮಾತಾಡಿಕೊಂಡು ನೆಮ್ಮದಿಯಾಗಿ ಆರಾಮಾಗಿ ಹೋಗ್ತೀರಾ.
ಹಾಂ, ಅಷ್ಟೇ. ಈ ಮಾರೋದು ತಿರ್ಗಾ ಇನ್ನೊಂದು ಜೊತೆ ತೊಗೊಂಡೋಗೋದು ಹಂಗೆ.
ಹಾಂ, ಎಷ್ಟು ವರ್ಷದಿಂದ ನೀವು ವ್ಯಾಪಾರ ಇದು?
ಅಲ್ಲೇ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ.
ಪರವಾಗಿಲ್ವಾ? ಹಾಂ, ಅಂದರೆ ನೀವು ಜೀವನ ಚೆನ್ನಾಗಿದೆ.
ಹಾಂ, ಏನು ತೊಂದರೆ ಇಲ್ಲ.
ಅದೇ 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 ಲಾಭ ಇದೆ.
ಹಾಂ, ಹಿಂಗೆ ಸುಮ್ಮನೆ ಮನೆ ಕೆಲಸ ವ್ಯವಸಾಯ ಮಾಡ್ಕೊತೀವಿ, ಆರಂಭ ಮಾಡ್ಕೊಂಡು ಒಂದೇ ಒಂದು ಎರಡು ಸಾವಿರ ಹೋಗಲಿ ಬರಲಿ, ನಾವು ಚೇಂಜ್ ಮಾಡ್ಕೊತಾ ಇರ್ತೀವಿ ವರ್ಷಕ್ಕೊಂದ್ಸರಿ.
ಅದೇ ಅದೇ ಹಾಂ, ಬಿಡುವಾಗಿದ್ದಾಗ. ಹಾಂ, ಅದೇ ಅದೇ ಹಾಂ.
ಹ್ಞೂ, ಅಷ್ಟೇ.
ಅಣ್ಣ, ಕರುಗಳು ನಿಮ್ಮವಾ? ಯಾವ ಅಣ್ಣ?
ಕದ್ರೇಂಪಳ ಅಣ್ಣ.
ಕುದುರೆಂಪಾಳ್ಯ.
ಹಾಂ,
ಹಾಂ ಹಾಂ ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಇನ್ನೂ ಅಲ್ಲಿ ಹಾಕಿಲ್ಲ ಅಣ್ಣ.
ಎಷ್ಟು ಹೇಳ್ತೀರಾ?
ಅಣ್ಣ ತೊಂಬ ತೊಂಬತ್ತೈದು ಹೇಳ್ತೀನಿ, ಎಂಬತ್ತೈದು ಕೊಟ್ಟಿದ್ದೀನಿ ಅಣ್ಣ.
ಕೊಟ್ರಾ ಎಂಬತ್ತೈದಕ್ಕೆ?
ಕೊಟ್ಟಿದ್ದೀನಿ ಅಣ್ಣ. ಹಾಂ, ವ್ಯಾಪಾರ ಆಯ್ತಣ್ಣ.
ಹಾಂ, ವ್ಯಾಪಾರ ಆಯಿತು. ಅವು ಅವು ಆದ್ವಾ?
ಇನ್ನೂ ಆಗಿಲ್ಲ ಅಣ್ಣ, ಎಪ್ಪತ್ತೈದು ಹೇಳ್ತೀನಿ ನಾವು.
ಎಪ್ಪತ್ತೈದು. ಪರವಾಗಿಲ್ಲ, ವ್ಯಾಪಾರ ನಡೀತಾ ಚೆನ್ನಾಗಿ.
ಪರವಾಗಿಲ್ಲ, ಸುಮಾರಾಗಿ ನಡೀತದೆ.
ಹಾಂ,
ನೆನ್ನೆ ಮೊನ್ನೆ ಪರವಾಗಿಲ್ಲ, ಇವತ್ತು ಸ್ವಲ್ಪ ಕಮ್ಮಿ.
ಅಲ್ಲ ಇನ್ನು ಇವಾಗ ಬೆಳಿಗ್ಗೆ ಅಲ್ವಾ, ಇನ್ನೂ ಹತ್ತು ಗಂಟೆ ಬರ್ತಾರೆ ಹೇಳ್ರಿ, ಇದ್ದಾರೆ.
ಹಾಂ,
ಅದು ಹಸು ನಿಮ್ಮದೇನಾ?
ನಮ್ಮದೇ ಅಣ್ಣ. ಸು
ಹಾಂ, ಎಷ್ಟನೇ ಸೂಲು?
ಅಣ್ಣ ಮೂರನೇ ಸೂಲು ಅದು ಕೊಟ್ಟಿದ್ದೀನಿ ಐವತ್ತೈದು ಸರ್.
ಹಾಂ, ಹಸು ಒಂದು ಐವತ್ತೈದು ಐವತ್ತೈದಕ್ಕೆ.
ಹಾಂ, ಫಲ ಅಣ್ಣ ಇನ್ನೊಂದು ವಾರದ ಕರ ಆಗ್ತದೆ.
ಹೌದಾ?
ಹಾಂ
ಅಷ್ಟೇ ರೇಟು ಮತ್ತೆ ಫಲ ಹಸುಗೆ?
ಅಣ್ಣ ಸ್ವಲ್ಪ ರೈಟ್ ಅಷ್ಟೇ, ಅದು ಬೆಲೆ ಸ್ವಲ್ಪ ಬಜಾರ್ ಕಮ್ಮಿ ಇತ್ತಲ್ಲ, ನಾನೇ ಬಿಟ್ಟೆ.
ಹಾಂ,
ನಾನು ಒಂದು ಅರವತ್ತು ಸಾವಿರ ಆತ ಅನ್ಕೊಂಡಿದ್ದೆ, ಆಗಲಿಲ್ಲ.
ಅದೇ ಅದೇ.
ಹಾಂ, ಒಂದು ಎರಡು ಲೀಟರ್ ಕೊಡ್ತಾನ, ಎರಡು ಲೀಟರ್ ಕೊಡ್ತಾನೆ, ಎರಡು ಲೀಟರ್ ಕೊಡ್ತಾನೆ.
ಹಾಲು ಎಷ್ಟು ಕೊಡ್ತದೆ? ಎರಡು ಲೀಟ್ರ್ ಕೊಡುತ್ತಾ? ಹಾಂ, ನೋಡಿದೆ, ಎರಡು ಲೀಟ್ರ್ ಕೊಟ್ಟರೆ ಅದೇ ಅದೇ.
ಮನೆ ಹೆಸನೇ ಅಣ್ಣ ಇದು, ನಮ್ಮದೇ, ನಾವು ತಂದಿದ್ದಲ್ಲೇನಲ್ಲ, ಮನೆ ಹೆಸನೇ, ಹಳೆ ಹೆಸ ಹುಟ್ಟಾಗಿನ ಮನೇಲಿ ಇತ್ತು.
ಹಾಂ ಹಾಂ, ಅಲ್ಲ ಎರಡು ಲೀಟ್ರ್ ಕೊಟ್ಟರೆ ಮನೆಗೆ ಕರು ಬಿಟ್ಟು ಆರಾಮ ಮನೆಗೆ.
ಹ್ಞೂ ಹಾಂ, ಕರು ಕುಡ್ದು ಎರಡು ಲೀಟರ್ ಕೊಡ್ತಾನ.
ಹೌದಾ? ಹಾಂ, ಮತ್ತು ಸಮೃದ್ಧಿಯಾಗಿ ಮನೆ ಮಂದಿ ಎಲ್ಲ ಹಾಲು ಮೊಸರು ಇದಾಗ್ತದೆ.
ಹಾಂ, ಕರು ಬಿಟ್ಟು. ಹಾಂ ಹಾಂ, ಮನೆಗೆ ಅಲ್ಲ ಮನೆಗೆ. ಹೌದು
ಹಾಂ, ಒಳ್ಳೆ ಇದಲ್ವ, ಒಳ್ಳೆ ಹಸು ಹಂಗಾರೆ.
ಹೌದು ಹೌದು, ಒಳ್ಳೆ ಸಣ್ಣ ಇದು.
ಹಾಂ, ಒಳ್ಳೆ ತಳಿ ಕೊಟ್ಬಿಟ್ರು.
ಕರು ಅಷ್ಟೇ ಒಳ್ಳೊಳ್ಳೆ ಕರು ಕೊಡ್ತಾನ, ಒಳ್ಳೊಳ್ಳೆ ಕರು.
ಹಾಂ, ಹೌದಾ? ಹೋರಿ ಕರುಗಳು.
ಹೋರಿ ಕರುನು ಅಷ್ಟೇ, ಹೆಣ್ಗರುನು ಅಷ್ಟೇ. ಯಾವ ಕೊಟ್ಟರು ನಲ್ವತ್ತು ಸಾವಿರದ ಮೇಲೆ, ಒಂದು ಹೆಣ್ಗರು ಕೊಟ್ಟರು ನಲ್ವತ್ತು ಸಾವಿರ ಮೇಲೆ ಅದ್ರದ್ದು.
ಹೌದಾ?
ಹೋರಿ ಒಂದು ಲಕ್ಷ ಕೊಟ್ಟಿದ್ದೆ ಒಂದು ಸತಿ, ಬ ಎರಡನೇ ಸಲ ಒಂದು ಹೋರಿ ಇಕ್ಕಿದ್ದು ಹಾಕಿತ್ತು ಒಂದು ಲಕ್ಷ.
ನೋಡಿದೆ. ಮತ್ತು ಸೀಮೆ ಯಾಕೆ ಸಾಕಬೇಕು ಇಂಥವೇ ಇಟ್ಕೊಂಡ್ರೆ?
ಸೀಮೆ ಸೀಮೆ ಪ್ರಾಪರ್ಟಿ ಇಲ್ಲ ಮೇಡಮ್, ನಾಟಿದೆಲ್ಲ ಪ್ರಾಪರ್ಟಿ ಇರೋದು.
ಅದೇ, ಅದು ವಾರ ವಾರ ಬಟವಾಡಿಗೆ ನೋಡ್ತಾರೆ ಅಷ್ಟೇ ಹೊರತು ಐದು ವರ್ಷಕ್ಕೆ ಒಂದೇ ಸರಿ ಬರುತ್ತಲ್ಲ ಅಲ್ವಾ?
ಹೌದು ಹೌದು, ಹಾಂ ಹೌದು
ಮತ್ತು ರಿಸ್ಕ್ ಕಡಿಮೆ.
ಹೌದು, ರಿಸ್ಕ್ ಕಮ್ಮಿ, ಅದರಷ್ಟು ರಿಸ್ಕ್ ತಗೊಳಂಗಿಲ್ಲ.
ಹಾಂ, ತಗೊಳಂಗಿಲ್ಲ.
ಆರಾಮ ಮೇ ಇವನ್ನ ಅವನು ಒಂದು ಜೊತೆ ಮೇಯಿಸೋದು, ಇವನು ಐದು ಜೊತೆ ಮೇಯಿಸ್ಬೋದು.
ಹಾಂ, ಮತ್ತು ಅದು ಯಾವಾಗಲೂ ಹಿಂದೆನೇ ಇರ್ಬೇಕು ಅದಕ್ಕೆ.
ಹೌದು ಹೌದು
ಹಾಂ, ನಮ್ಮ ಜನಕ್ಕೆ ಅರ್ಥ ಮಾಡ್ಕೋಬೇಕು ಅಷ್ಟೇ.
ಹೌದು
ಇನ್ನೂ ಚೆನ್ನಾಗಿದೆ ಅಣ್ಣ, ನೋಡಲಿಕ್ಕೆ ಖುಷಿ ಆಗುತ್ತೆ.
ಹೌದು ಹೌದಣ್ಣ
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ತಳಿ, ನಮ್ಮ ತಳಿನೇ ತಳಿ.
ಹೌದಣ್ಣ.
ಹಾಂ, ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ.
Seven eight double nine four one zero seven eight three.
ಹಾಂ, ಯಾವಾಗಲೂ ಇರುತ್ತೆ ಹಸುಗಳು ನಿಮ್ಮ ಹತ್ರ ಮನೇಲಿ?
ಹ್ಞೂ ಇರ್ತವೆ ಇರ್ತವೆ.
ಹಾಂ, ಯಾವುದೋ ಹಸು ಕರು ಬೇಕು ನಿಮ್ಗೆ ಕರೆ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು.
ಹಾಂ, ಮಾತಾಡ್ತಾರೆ. ಈ ಹಸುಗಳು ನಿಮ್ಮವೇಣ? ನಿಮ್ಮವೇನಾ?
ನಮ್ಮೂರು
ನಮ್ಮವೇ ಕಣಪ್ಪ.
ಹಾಂ, ಯಾವ ಊರವಣ?
ನಾವಿಲ್ಲೇ ಹತ್ತಿ.
ಹಾಂ ಹಾಂ ಹಾಂ, ಮಾರಾಟ ಆದ್ವಾ?
ಹಾಂ, ಅದು
ಎಷ್ಟ ಎಷ್ಟಕ್ಕಾದವು ಹಸು?
ಹಸು ಮೂವತ್ತು ಸಾವಿರ ಆಯ್ತು ಅದು.
ಅಷ್ಟೇ ಅಷ್ಟೇ ಹಸು ವ್ಯಾಪಾರ?
ಹ್ಞೂ,
ಕುರಿ ಕುರಿಗೆ ಮೂವತ್ತು ಸಾವಿರ ಕೊಡ್ತಾರೆ.
ವ್ಯಾಪಾರ ಸ್ವಲ್ಪ ಡಬ್ಬು
ಏನು ಮಾಡ್ತೀರಾ, ಹಿಂಗೆ ವ್ಯಾಪಾರ ಜಬ್ಬಾಗ್ಬಿಟ್ಟದೆ, ವ್ಯಾಪಾರ ಕಮ್ಮಿ.
ಹಾಂ, ಹಾಲು ಎಷ್ಟು ಕೊಡ್ತದೆ ಅದು?
ಹಾಲು ಒಂದೂವರೆ ಒಂದು ಲೀಟ್ರು ಕೊಡ್ತದೆ.
ಮನೆಗೆ ಆಗ್ತದಲ್ಲ.
ಹ್ಞೂ, ಮನೆಗಾತು.
ಅದೇ ಯಾಕೆ ಹಸುಗೆ ರೇಟ್ಗಳಿಲ್ಲ?
ಹ್ಞೂ
ಹಾಂ, ಕುರಿ ವ್ಯಾಪಾರ ಥರ ಆಗೋಗುತ್ತಲ್ಲ ಹಸುಗಳಿಗೆ.
ಹ್ಞೂ, ಬತ್ತಾ ಬತ್ತಾ ಕಡೆ ಪರ್ಸೆ ಇಳುಗಡೆ ಆಗ್ಬಿಡ್ತು.
ಹೌದಾ?
ಹ್ಞೂ
ಹಂಗೆ. ಹಾಂ, ಕಡೆ ಪರ್ಷಿಂದ ಕೊಟ್ಟು ಹೋಗ್ಬಿಡೋದಂತ ಇದು ಮಾಡಿಬಿಡ್ತಾರೆ.
ಹ್ಞೂ,
ನೀವು ಎಷ್ಟು ವರ್ಷದಿಂದ ಬರ್ತೀರಾ Magadi jatre ಗೆ?
ನಾವು ಹತ್ತು ವರ್ಷ ಹುಡುಗನಿಂದ ಬರ್ತೀವಿ ಬಿಡಿ.
ಹೌದಾ?
ಹ್ಞೂ ಹ್ಞೂ, ಇನ್ನೂ ಭಾರಿ ಪರಿಚಯ.
ಅವಾಗೆಲ್ಲ ಇನ್ನೂ ಜೋರ ಸೇರೋದಾ? ಹಾಂ ಹಾಂ,
ಈಗ ದನ ಇಲ್ಲ, ಕಮ್ಮಿ, ಎಲ್ಲ ಸೀಮೆ ಹಸ ಮಾಡ್ಕೊಂಬಿಟ್ರು.
ಅದೇ ಅದೇ.
ಹ್ಞೂ,
ಹಾಂ, ಅವಾಗೆಲ್ಲ ಎಷ್ಟಕ್ಕೆ ಹಸು ಎಷ್ಟಕ್ಕೆ ಸಿಗೋದು?
ಅವಾಗೆಲ್ಲ ಕಮ್ಮಿ ರೇಟ್ ಸರ್, ಅವಾಗ ಕಮ್ಮಿ ರೇಟ್ ಅವಾಗ.
ಆವಾಗ ಸಿಕ್ಕೋದು ಹದಿನೈದು ಹದಿನಾರು ಸಾವಿರಕ್ಕೆ ಸಿಕ್ಕೋದು.
ಅಷ್ಟೇ?
ಹ್ಞೂ, ಈಗ ರೈಟು ದನ ಕಮ್ಮಿ ಆಯ್ತಕ್ಕೆ ರೇಟ್ ಅದು.
ಹಾಂ, ರೇಟ್ ಅದು. ಹಾಂ, ಇದು ಕರು ಇದ್ರದ್ದೇನಾ?
ಹ್ಞೂ, ಕರು ಇರುತ್ತೆ.
ಹಾಂ ಹಾಂ ಹಾಂ.
ಅದು ಕೊಟ್ಟು ಐವತ್ತು ಸಾವಿರ ಕೊಟ್ಟು.
ಎಷ್ಟಾಯಿತು ಹಸು ಕರು? ಇದೆಷ್ಟು ಕೊಡ್ತದೆ ಹಾಲು?
ಹಾಂ, ಇದು ಒಂದು ಲೀಟ್ರ್ ಕೊಡ್ತದೆ.
ಎಷ್ಟು ಒಂದು ಮೊದಲನೇ ಸೂಲಾ?
ಹ್ಞೂ, ಮೊದಲನೇ ಸೋಲು ನಾಲ್ಕಲ್ಲು.
ನಾಲ್ಕಲ್ಲು. ಚೆನ್ನಾಗಿದೆ ನೋಡ್ರಿ, ಒಳ್ಳೆ ಕರು. ಹ್ಞೂ.
ಏ ಎಪ್ಪತ್ತೈದಕ್ಕೆ ಕೆಳದಂತೆ.
ಏನು ಬಿತ್ತಾ ಇದ್ದೀರಾ? ಹಾಂ ಹಾಂ ಹಾಂ. ಎಷ್ಟಲ್ಲ ಅಣ್ಣ? ಎರಡಲ್ಲ?
ಇಲ್ಲ, ಅಲ್ಲ ಆಗಿಲ್ಲ.
ಇನ್ನೆಲ್ಲ ಆಗಿಲ್ಲ. ಏನು ಹೇಳ್ತೀರಾ ವ್ಯಾಪಾರ? ವ್ಯಾಪಾರ ಆಯಿತಾ? ಹಾಂ ಹಾಂ. ಯಾವ ಊರಣ್ಣ ನಿಮ್ಮದು? ಹಾಂ.
ಆಮೇಲೆ ಹೇಳು, ಹೇಳ್ಕೊಂಬಂದ್ಬಿಡ್ಬೇಕು ಬರ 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 ಬರನ. ಆಮೇಲೆ ಇನ್ನೂ ಅದು ಹೇಳು, ಇನ್ನು ನೀನು ಹೇಳ್ತಾ ಇರ್ಬೇಕು. ಮೂವತ್ತು ಸಾವಿರ ಮೂವತ್ತೊಂದು ಕೊಡಿದ್ರು, ಇನ್ನು ನೀನು ಹೇಳ್ಬೇಕು ಏನಪ್ಪ ಅಂತ.